ಇವತ್ತು ಭಾರತೀಯ ಜನತಾ ಪಾರ್ಟಿಯ ಪ್ರತಿಭಟನೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಾಯಂಕಾಲ ಐದು ಗಂಟೆ ತನಕ ನಡೀತಾ ಇದ್ರೆ ಬಹಳ ದುಃಖ ಆಗುತ್ತೆ ನಾನು ಇವತ್ತು ಹೇಳಬೇಕು ಅಂತ ಹೇಳಿದ್ರೆ ಇವತ್ತು ನಮ್ಮ ಜಿಲ್ಲೆ ನೇತೃತ್ವ ವಹಿಸಿಕೊಂಡಂತ ಸಚಿವರು ಕಾಣೆಯಾಗಿದ್ದಾರೆ ಸ್ಪೀಕರ್ ಅವರು ವಿದೇಶದಲ್ಲಿದ್ದಾರೆ ಇವತ್ತು ನಾನು ನಮ್ಮ ಕಾರ್ಯಕರ್ತರು ತಿಳ್ಕೊಳ್ಬೇಕು ಮಾಧ್ಯಮದವರು ತಿಳ್ಕೊಳ್ಬೇಕು ನಮ್ಮ ಜಿಲ್ಲೆಯವರಾದಂತ ಸ್ಪೀಕರ್ ಮೂವತ್ತು ರಾಷ್ಟ್ರಗಳಿಗೆ ವಿದೇಶ ಪ್ರಯಾಣ ಮಾಡುವಂತ ಬಹಳ ದೊಡ್ಡ ರೀತಿಯ ಒಂದು ಹಬ್ಬವನ್ನು ಅಭ್ಯರ್ಥಿ ಮಾಡ್ತಾ ಇದ್ದಾರೆ ಇವತ್ತು ಅಮೆರಿಕದಿಂದ ಹಿಡಿದು ಬೇರೆ ಬೇರೆ ದೇಶಗಳಿಗೆ ಸ್ಪೀಕರ್ ಅವರ ಕಾರ್ಯಕ್ರಮಗಳು ಆಗ್ತಾ ಇದೆ ಅದು ನಮ್ಮ ಜಿಲ್ಲೆಯ ಜನರ ಕಟ್ಟಕ್ಕೆ ಸ್ಪೀಕರ್ ಅವರು ಏನು ಕೆಲಸ ಕಾರ್ಯಗಳು ಮಾಡಿದ್ದಾರೆ ಅಂತ ಹೇಳೋದು ಕೇಳಿದ್ರೆ ಅದಕ್ಕೆ ಉತ್ತರ ಸಿಗಲ್ಲ ಇವತ್ತು ನಮ್ಮ ಜಿಲ್ಲೆಯ ಜನರ ಕಟ್ಟ ಏನು ನಮ್ಮ ಜಿಲ್ಲೆಯ ಜನ ಸ್ಪೀಕರ್ ಆಗಿ ಇವತ್ತು ಸ್ಪೀಕರ್ ಅವರು ಸ್ಪೀಕರ್ ಆದ ನಂತರ ಕೆಂಪು ಕಲ್ಲು ಮರಳು ಮಾತ್ರವಲ್ಲ ಸ್ಪೀಕರ್ ಹಚ್ಚಬೇಕಾಗದ ರೀತಿಯಲ್ಲಿ ಸ್ಪೀಕರ್ ನೀವು ಸ್ಪೀಕರ್ ಆದ ನಂತರ ನಮ್ಮ ಜಿಲ್ಲೆಯಲ್ಲಿ ಸ್ಪೀಕರ್ ತೆಗೆಯುವಂತಹ ಕಾರ್ಯಕ್ರಮ ಆಯಿತು ಇವತ್ತು ಬಹಳ ದೊಡ್ಡ ರೀತಿಯಲ್ಲಿ ಹೋರಾಟಗಳು ಅದು ಪ್ರಾರಂಭವಾಗಿದೆ ಒಂದು ಕಡೆಯಲ್ಲಿ ಆರ್ಥಿಕವಾಗಿ ಬಹಳ ದೊಡ್ಡ ರೀತಿಯ ಸಂಕಷ್ಟವನ್ನು ನಮ್ಮ ಜಿಲ್ಲೆ ಎದುರಿಸ್ತಾ ಇದೆ ಇವತ್ತು ನಮ್ಮ ಜಿಲ್ಲೆಯ ಎಲ್ಲ ಬಂಧುಗಳು ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ತನಕ ನಾವು ಜನಪ್ರತಿನಿಧಿಗಳು ಮತ್ತು ಕಾರ್ಯಕರ್ತರು ಪ್ರತಿಭಟನೆ ಮಾಡ್ತೇವೆ ಈ ಸಂದರ್ಭದಲ್ಲಿ ಇಷ್ಟೇ ಹೇಳ್ತೇನೆ ಕಳೆದ ಮೂರ್ನಾಲ್ಕು ದಿನದಿಂದ ನಿರಂತರವಾಗಿ ಪ್ರಾರಂಭದ ಹಂತದಲ್ಲಿ ಕಾಂಗ್ರೆಸ್ನ ಮಂತ್ರಿಗಳು ಅದು ಕೂಡ ಆಮದು ಮಂತ್ರಿ ಆ ಪುಣ್ಯಾತ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ಯಾವಾಗ ಬರ್ತಾನೆ ಗೊತ್ತಿಲ್ಲ ಯಾವಾಗ ಹೋಗ್ತಾನೆ ಗೊತ್ತಿಲ್ಲ ಬಿನಗಟ್ಟೆ ಆಯಿತು ನನಗೆ ವರ್ಷದಲ್ಲಿ ಎರಡೇ ಎರಡು ಕಾರ್ಯಕ್ರಮಕ್ಕೆ ಬರಲ್ಲ ಪುಣ್ಯಾತ್ಮ ಒಂದು ಆಗಸ್ಟ್ ಹದಿನೈದರಂದು ಫ್ಲಾಗ್ ವಾಸ್ಟಿಂಗ್ ಮಾಡಲಿಕ್ಕೆ ಇನ್ನೊಂದು ಜನವರಿ ಇಪ್ಪತ್ತಾರನೇ ತಾರೀಕಿನ ಕಾರ್ಯಕ್ರಮಕ್ಕೆ ಮಾತ್ರ ಬರುವಂತ ವಾತಾವರಣ ಸತ್ಯ ಆಗಿದೆ ಹಾಗಾಗಿ ಇಂಪಾರ್ಟೆಂಟ್ ಸಚಿವರು ಬೇಡ ಅಂತ ಹೇಳಿದ್ರೆ ಒಂದು ಕಡೆ ಹೇಳ್ತಾ ಇದ್ದಾರೆ ಮುಂದಿನ ದಿನಗಳಲ್ಲಿ ನಾನೇ ಆರೋಗ್ಯ ಸಚಿವನಾಗ್ತೇನೆ ಅಂತ ಹೇಳುವಂತ ದಿನೇಶ್ ಕುಂಡ್ರ ಅವರನ್ನು ಸ್ಪೀಕರ್ ಮಾಡ್ತೇನೆ ಅಂತ ಹೇಳುವಂತ ರೀತಿಯ ಮಾತುಗಳು ಹಬ್ಬ ಇದೆ ಹಾಗಾಗಿ ನೀವು ಸ್ಪೀಕರ್ ಆಗಿ ನೀವು ಸಚಿವರಾಗಿ ನಮ್ಮ ಕಷ್ಟ ಜನತೆ ಕಷ್ಟ ಇದೆ ಕೆಂಪು ಕಲ್ಲು ನಿಮ್ಗೆ ಪರ್ಮನೆಂಟ್ ಆಗಿ ಅದನ್ನು ಬಗೆಹರಿಸಿಕೊಳ್ಳಿಕ್ಕೆ ನಿಮ್ಮ ಆಗಲ್ಲ ನಾವು ಕೂಡ ಸರ್ಕಾರವನ್ನು ನಡೆಸುವಂತ ಕಾನೂನುಗಳು ಎಲ್ಲವೂ ಇದ್ದು ನಾವು ಸರ್ಕಾರ ನಡೆಸುವಂತ ಸಂದರ್ಭದಲ್ಲಿ ಈ ರೀತಿಯ ಬೇರೆ ಬೇರೆ ಕಾನೂನುಗಳು ಇದ್ದಾಗಲೂ ಕೂಡ ನಾವು ಜಿಲ್ಲೆಯ ಜನತೆಗೆ ಸಂಕಷ್ಟವನ್ನು ತಂದು ಕೊಟ್ಟಿಲ್ಲ ಒಂದು ಕಡೆಯಿಂದ ಕೆಂಪು ಕಲ್ಲು ಒಂದು ಕಡೆಯಿಂದ ಮರಳು ಅದರಲ್ಲಿ ಕೂಡ ಕಾಂಗ್ರೆಸ್ ಆಡಳಿತ ಬಂದ ಸಂದರ್ಭದಲ್ಲಿ ಅವರು ಮಾಡಿದಂತಹ ಪ್ರಣಾಳಿಕೆಯಲ್ಲಿ ಮರಳಿದೆ ಹೇಳಿದ್ರು ಮರಣ ನೀತಿ ಮಾಡಿದಂತ ಪುಣ್ಯಾತ್ಮರು ಕಳೆದ ಎರಡೂವರೆ ವರ್ಷದಿಂದ ಒಂದು ಮರಳಿಗಾಗಿ ಒಂದು ಮೀಟಿಂಗ್ ಅನ್ನ ಮಾಡಿಲ್ಲ ಈ ಪುಣ್ಯಾತ್ಮರು ಮೀಟಿಂಗ್ ಮಾಡಿದ್ರೆ ನಮ್ಗೆ ಶಾಸಕರಿಗೆ ಸಂಸದರಿಗೆ ಗೊತ್ತಾಗುತ್ತೆ ಮರಳಿಗೆ ನೀತಿ ಇಲ್ಲ ಕೆಂಪು ಕಣ್ಣಿನ ಸಂಕಷ್ಟದಲ್ಲಿ ಜನರು ಕಣ್ಣೀರು ಹಾಕುವಂತದ್ದು ಅದರ ಒಟ್ಟಿಗೆ ಇನ್ನೆಲ್ಲ ಮೊನ್ನೆ ಕಾಂಟ್ರಾಕ್ಟ್ ಸಂಘದವರು ಸಿಕ್ಕಿದ್ರು ನಮ್ಮ ಹತ್ರ ಕಾಂಟ್ರಾಕ್ಟ್ ಸಂಘದವ್ರು ಹೇಳ್ತಾರೆ ಮೋನಪ್ಪಣ್ಣ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಬ್ಯಾಂಕಿನ ಕಂದು ಕಟ್ಟುವವರು ಯಾರು ಮೊನ್ನೆ ಮೊನ್ನೆ ಸುಳ್ಯದಲ್ಲಿ ಒಂದು ಲಾರಿ ಚಾಲಕ ಕೆಂಪು ಕಲ್ಲನ್ನು ಅವಲಂಬಿತ ಆಗಿರುವಂತಹ ಲಾರಿ ಚಾಲಕ ಆತ್ಮಹತ್ಯೆಗೆ ಪ್ರಯತ್ನ ಮಾಡಿದ್ದಾನ ಕಂಡಿದ್ದೇವೆ ನಾನಿವತ್ತು ಕೇಳ್ತೇನೆ ಇನ್ನೆಷ್ಟು ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಬೇಕು ಕಾಂಗ್ರೆಸ್ ನಾಯಕ ತರಿಸ್ಬೇಕು ಇನ್ನೆಷ್ಟು ಜನ ಆತ್ಮಹತ್ಯೆಗೆ ಪ್ರಯತ್ನ ಮಾಡಬೇಕು ಬಹಳ ಕೂಲಿ ಕಾರ್ಮಿಕರಿಗೆ ಆತ್ಮಹತ್ಯೆಯನ್ನ ಆ ಭಾಗ್ಯವನ್ನು ಕೊಟ್ಟಂತ ಕಾಂಗ್ರೆಸ್ ಸರ್ಕಾರ ಇವತ್ತು ನಮಗೆ ಈ ರೀತಿಯ ಸಂಕಷ್ಟವನ್ನು ಎಣಿಸಿಕೊಂಡ್ರೆ ಭಾರತೀಯ ಜನತಾ ಪಾರ್ಟಿ ದಿನನಿತ್ಯ ಪ್ರತಿಭಟನೆ ಮಾಡುವಂತ ವಾತಾವರಣವನ್ನು ಸೃಷ್ಟಿ ಮಾಡಿದೆ ಮೊದಲು ಕೊಡುಗೆ ಉತ್ಸವ ಸಂದರ್ಭ ಆಯಿತು ಅದರ ಒಟ್ಟಿಗೆ ಇನ್ನು ಮುಂದಿನ ದಿನಗಳಲ್ಲಿ ನವರಾತ್ರಿ ಬಸಲಾಗ್ತಿದ್ದೆ ಎಲ್ಲ ಒಂದು ಕಡೆ ಹಬ್ಬವನ್ನ ಹಳಿದಿನ ಆಚರಣೆ ಮಾಡಬೇಕು ಜನರಲ್ಲಿ ಕೈಯಲ್ಲಿ ಹಣ ಇಲ್ಲದೆ ಸಂಕಷ್ಟವನ್ನು ಅನುಭವಿಸ್ತಾ ಇದ್ದಾರೆ ಇದಕ್ಕೆಲ್ಲ ಕಾರಣಕರ್ತರು ಯಾರು ಅಂತ ಕೇಳಿದ್ರೆ ನ ಆಡಳಿತ ತಾಲೂಕ್ ನಿಂದ ಹಿಡಿದುಕೊಂಡು ಎಲ್ಲಾ ಸರ್ಕಾರಿ ಇಲಾಖೆ ಇಲಾಖೆಗಳ ಭ್ರಷ್ಟಾಚಾರ ಇವತ್ತು ಉನ್ನತ ಅಧಿಕಾರಿಗಳು ಮುನ್ನಡಿ ಬರಬೇಕು ಅಂತ ಹೇಳಿದ್ರೆ ಕೋಟಿಗಟ್ಟಲೆ ಹಣ ಕೊಟ್ಟು ಭ್ರಷ್ಟ ಒಂದು ಸಚಿವ ಹೇಳ್ತಾರೆ ಮಂಗಳೂರಿನಲ್ಲಿ ಪಿಡಿ ಕಟ್ಟುವಂತ ಸಂಸ್ಥೆಯವರಿಗೆ ಇನ್ನು ದಿನಗಳಲ್ಲಿ ಮಂಗಳೂರಿನಲ್ಲಿ ಲೈಸೆನ್ಸ್ ಬಳಕೊಡ್ಬೇಕು ಅಂತ ಹೇಳಿದ್ರೆ ಸ್ಕ್ವೇರ್ ಫೀಟ್ಗೆ ಎಪ್ಪತ್ತೈದು ರೂಪಾಯಿ ಅಂತ ಕೊಡಬೇಕಂತ ನೀವು ಈ ಹಿಂದೆ ಹೇಳಿದ್ರೆ ನಲವತ್ತು ಪರ್ಸೆಂಟ್ ಸರ್ಕಾರ ಅಂತ ನಮ್ಗೆ ಹೇಳಿದ್ವಿ ನಲವತ್ತು ಪರ್ಸೆಂಟ್ ಸರ್ಕಾರ ಹೇಳಿದವರು ಕೋರ್ಟ್ ನಲ್ಲಿ ಸಾಬೀತು ಮಾಡಲಿ ಯಾರು ಆರೋಪ ಮಾಡಿದ್ರೆ ಅವರನ್ನ ಕೈ ಕೊಟ್ಟಂತ ಪುಸ್ತಕಗಳಾದ ಕೂಡ ನಿಮಗೆ ದಾಖಲೆ ಕೊಡಲಿಕ್ಕಾಗಿಲ್ಲ ಇವತ್ತು ನಾವು ದಾಖಲೆ ಕೊಡ್ತೇವೆ ಭ್ರಷ್ಟಾಚಾರದ ಪರವಾಗಿ ದಾಖಲೆ ಕೊಟ್ಟಂತ ಈ ಭ್ರಷ್ಟಾಚಾರದ ಕಾಂಗ್ರೆಸ್ ಸಿದ್ದರಾಮಯ್ಯ ಸರ್ಕಾರ ಇನ್ನೊಂದು ಕಡೆ ಸಿದ್ದರಾಮಯ್ಯ ಹೇಳ್ತಾರೆ ನಮ್ಮ ಕಾರ್ಯಕ್ರಮಗಳಿಗೆ ಅಡ್ಡಿಯಾದಾಗ ಧಾರ್ಮಿಕ ಹಬ್ಬಗಳಿಗೆ ಅಡ್ಡಿಯಾದಾಗ ಅಡ್ಡಿ ಆಗಬಾರದು ಅಂತ ಕೇಳಿದ್ರೆ ಗುಡಾಪಿಯ ಉತ್ತರವನ್ನು ಸಿದ್ದರಾಮಯ್ಯ ಇವತ್ತು ನಮ್ಮ ರಾಜ್ಯವನ್ನು ನಾವು ಕಾಣ್ತಾ ಇದ್ದೇವೆ ಇವತ್ತು ರಾಜ್ಯದ ಜನರು ಬಹಳ ಖುಷಿಯಾಗಿ ಬಿಡಬೇಕು ಅಂತ ಹೇಳಿದ್ರೆ ಈ ರೀತಿಯ ನೀತ ಸರ್ಕಾರ ಈ ರಾಜ್ಯದಲ್ಲಿ ಇರಬಾರದು ಈ ನೀತ ಸರ್ಕಾರ ಇದೆ ಅಂತ ಹೇಳಿದ್ರೆ ಕರ್ನಾಟಕದ ರಾಜ್ಯದ ಜನತೆ ಇನ್ನಷ್ಟು ಜಿಲ್ಲೆಗಳಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಬೇಕಾದಂತಹ ಪರಿಸ್ಥಿತಿ ಬರುತ್ತೆ ಒಂದು ಕಡೆಯಲ್ಲಿ ರೈತರ ಆತ್ಮಹತ್ಯೆ ಒಂದು ಕಡೆ ಟ್ಯಾಕ್ಸ್ ಜಾಸ್ತಿ ಆಗಿದೆ ಅಂತ ಹೇಳಿದ ಆತ್ಮಹತ್ಯೆ ಪ್ರತಿಯೊಂದು ಸರ್ಕಾರದ ಇಲಾಖೆಯ ಏನೆಲ್ಲ ರಾಜ್ಯ ಸರ್ಕಾರದ ಇದನ್ನ ಕಡೆಯಿಂದ ಬರುವಂತ ಯೋಜನೆ ಇದೆ ಆ ಯೋಜನೆಯನ್ನು ಪಡ್ಕೊಳ್ಬೇಕು ಅಂತ ಹೇಳಿದ್ರೆ ಕೂಡ ಹೆಚ್ಚಿನ ಹಣವನ್ನು ಪಾವತಿ ಮಾಡಬೇಕು ಇವತ್ತು ಮಹಾನಗರ ಪಾಲಿಕೆ ಇರ್ಬೋದು ಸ್ಥಳೀಯ ಸಂಸ್ಥೆ ಆಡಳಿತ ಆಡಳಿತ ಇರ್ಬೋದು ಇದನ್ನೆಲ್ಲವನ್ನ ಕಂಡಾಗ ಜನರಿಗೆ ಈ ಕಾಂಗ್ರೆಸ್ ಸರ್ಕಾರ ಸಾಕಪ್ಪ ಸಾಕು ಇದು ಬೇಡ ನಮಗೆ ಅಂತ ಹೇಳುವಂತ ರೀತಿಯ ಮಾನಸಿಕತೆ ಬಂದಿದೆ ಆದ್ರೆ ಇವತ್ತು ಜನರು ಬರ್ತಾ ಇದ್ದಾರೆ ಇನ್ನಿತರ ಕೆಲವಾರು ಜಿಲ್ಲೆಗಳಲ್ಲಿ ಕಾಂಗ್ರೆಸ್ ಆಯ್ಕೆ ಮಾಡಿದಂತ ಜನರು ಅವರೇ ಜನರು ಇವತ್ತು ಪಕ್ಷಾತಾಪಟ್ಟು ಈ ಕಾಂಗ್ರೆಸ್ ಅನ್ನು ಆಯ್ಕೆ ಮಾಡಿದ್ದು ನಾವು ಬಹಳ ದೊಡ್ಡ ತಪ್ಪಾಗಿದೆ ಅಂತ ಹೇಳುವ ಕಣ್ಣೀರು ಹಾಕ್ತಾ ಇದ್ದಾರೆ ಇವತ್ತು ಕೆಂಪು ಕಲ್ಲಿನ ಈ ಪರಿಸ್ಥಿತಿಯ ವಾತಾವರಣ ಭಾರತೀಯ ಜನತಾ ಪಾರ್ಟಿ ಸುಮ್ಮನೆ ಇನ್ನೂ ಸುಮ್ಮನೆ ಕೂತ್ಕೊಳ್ಳಲ್ಲ ತಾಳ್ಮೆಗೂ ಒಂದು ಲಿಮಿಟ್ ಇದೆ ತಾಳ್ಮೆಗೂ ಒಂದು ಮಿತಿ ಇದೆ ಈ ಕೆಂಪುಗಳಿಂದ ಪ್ರತಿಭಟನೆ ಇವತ್ತು ಬೆಳಿಗ್ಗೆಯಿಂದ ಸಾಯಂಕಾಲ ನಡೆದಿದೆ ಇನ್ನು ಮುಂದಿನ ದಿನಗಳಲ್ಲಿ ಮಂಗಳೂರಿನಿಂದ ಬಿಟಿ ರೋಡ್ ಮಂಗಳೂರಿನಿಂದ ಸುಳ್ಯ ಈ ರೀತಿಯ ಪಾದಯಾತ್ರೆ ನಂಬಿಕೊಳ್ತದೆ ಜನರಿಗಾಗಿ ಜನರಿಗೋಸ್ಕರ ಹೋಗ್ತದೆ ಅದರ ಮುಂದೆ ಎಚ್ಚೆತ್ತುಕೊಳ್ಳಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಇನ್ನಿತರ ಜಿಲ್ಲೆಗಳಲ್ಲಿ ಆಗುವಂತಹ ಕ್ರೈಮ್ ರೇಟ್ ನೋಡಿ ಆದಾಯದ ಪರಿಸ್ಥಿತಿಯಲ್ಲಿ ಯಾವ ರೀತಿಯಲ್ಲಿ ಹೇಳಾಗುತ್ತಾ ಇದೆ ಅಂತ ಹೇಳಿದ್ರು ಸ್ವಲ್ಪ ಕಣ್ಣು ಬಿಟ್ಟು ನೋಡಿ ಸ್ವಾಮಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಮ್ಗೆ ಎಚ್ಚರಿಕೆ ಕೊಡ್ತೇವೆ